ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಅತ್ಯಂತ ಪ್ರಮುಖವಾಗಿರುವಂತಹ ಪ್ರಬಂಧ ಭಯೋತ್ಪಾದನೆ. ಈ ಭಯೋತ್ಪಾದನೆ ಅನ್ನೋದು ಒಂದು ಪಿಡುಗಾಗ್ಬಿಟ್ಟಿದೆ, ನಮ್ಮ ಪ್ರಪಂಚವನ್ನು ಕಾಡುತ್ತಿರುವ ಒಂದು ಅತ್ಯಂತ ದೊಡ್ಡ ಸಮಸ್ಯೆ ಆಗಿದೆ. ಇದರಲ್ಲಿ ನಮ್ಮ ಭಾರತ ಕೂಡ ಬಳಲ್ತಾ ಇದೆ. ಈ ಭಯೋತ್ಪಾದನೆಯ ಬಗ್ಗೆ ಒಂದು ಪ್ರಬಂಧವನ್ನು ಹೇಗೆ ಬರೆಯೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ನೀವು ಒಂದು ಸರಿ ವಿಡಿಯೋವನ್ನು ಕೇಳಿ ಹೋದರೆ ಸಾಕು, ಪರೀಕ್ಷೆಯಲ್ಲಿ ಬಹಳಷ್ಟು ಪಾಯಿಂಟ್ಸನ್ನು ಬರಿಬೋದು. ಓಕೆ, ಭಯೋತ್ಪಾದನೆ ನೋಡಿ, ಈ ಹೆಸರಲ್ಲೇ ಇದೆ, ಭಯ ಪ್ಲಸ್ ಉತ್ಪಾದನೆ, ಭಯೋತ್ಪಾದನೆ, ಹೆದರಿಕೆಯನ್ನು ಹುಟ್ಟಿಸುವುದು ಅಂತ. ಈಗ ನೋಡಿ, ಪೀಠಿಕೆ. ಇಪ್ಪತ್ತೊಂದನೇ ಶತಮಾನದ ಜಗತ್ತು ಎದುರಿಸುತ್ತಿರುವ ಅತ್ಯಂತ ಪ್ರಮುಖ ಸಮಸ್ಯೆಗಳಲ್ಲಿ ಭಯೋತ್ಪಾದನೆ ಎನ್ನುವಂತಹದ್ದು ಒಂದು. ನಮ್ಮ ಇಪ್ಪತ್ತೊಂದನೇ ಶತಮಾನದಲ್ಲಿ ಇಡೀ ಪ್ರಪಂಚ ಎದುರಿಸುತ್ತಿರುವ ಅತ್ಯಂತ ಪ್ರಮುಖ ಸಮಸ್ಯೆಯಲ್ಲಿ ಭಯೋತ್ಪಾದನೆ ಅನ್ನೋದು ಒಂದಾಗಿದೆ. ಆಧುನಿಕ ಜಗತ್ತಿಗೆ ಅಂಟಿಕೊಂಡಿರುವ ಒಂದು ಶಾಪ ಇದು. ನಾವೆಷ್ಟೇ ಮುಂದುವರೆದ್ರೂ ನಮಗೆ ಈ ಭಯೋತ್ಪಾದನೆ ಅನ್ನೋ ಶಾಪ ಅಂಟಿಕೊಂಡಿದೆ. ವಿಶ್ವಶಾಂತಿಗೆ ಧಕ್ಕೆಯನ್ನುಂಟು ಮಾಡುವ ಹೇಯ ಕೃತ್ಯವಾಗಿದೆ ಈ ಭಯೋತ್ಪಾದನೆ ಅನ್ನೋದು. ನಮ್ಮ ವಿಶ್ವ ಶಾಂತಿಯಿಂದ ಇರಲಿಕ್ಕೆ ಬಿಡದಲ್ಲೇ ಇರೋ ಥರ ಇರುವಂತಹ ಒಂದು ಹೇಯವಾದ ಕೃತ್ಯವಾಗಿದೆ. ವಿಷಯ ವಿವರಣೆ. ಟೆರರಿಸಂ ಅಥವಾ ಭಯೋತ್ಪಾದನೆ ಎನ್ನುವ ಪದ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಅಂದರೆ ಟೆರರ್, ಟೆರ್ರೆ, ಲ್ಯಾಟಿನ್ ಭಾಷೆಯ ಟೆರ್ರೆ ಅನ್ನುವ ಒಂದು ಪದದಿಂದ ಹುಟ್ಕೊಂಡಿದೆ. ಓಕೆ, ಟೆರ್ರೆ ಅಂದರೆ ಏನು? ಭಯಪಡಿಸು ಅಂದರೆ ಹೆದರಿಸು ಅಂತ ಅಥವಾ ನಡುಗಿಸು ಎಂದರ್ಥ. ಟೆರ್ರೆ ಅಂದರೆ ಏನು? ಹೆದರಿಸೋದು ಅಥವಾ ನಡುಗಿಸೋದು ಅಂತ. ಅಂದರೆ ಭಯವನ್ನು ಹುಟ್ಟಿಸುವುದು. ಭಯೋತ್ಪಾದನೆ ಎಂದರೆ ಹಿಂಸಾತ್ಮಕ ಕೃತ್ಯಗಳ ಮೂಲಕ, ಹಿಂಸೆ ಅಂತಹ ಕೆಲಸಗಳ ಮೂಲಕ ಜನರಲ್ಲಿ ಭಯವನ್ನು ಉತ್ಪಾದನೆ ಮಾಡುವುದು. ಹಿಂಸೆಯನ್ನು ಕೊಟ್ಬಿಟ್ಟು ಜನಗಳಿಗೆ ಹೆದರಿಕೆಯನ್ನು ಉಂಟು ಮಾಡೋದಕ್ಕೆ ಭಯೋತ್ಪಾದನೆ ಅಂತ ಹೇಳ್ತಾರೆ. ಕೆಲವು ವ್ಯಕ್ತಿಗಳು ಅಥವಾ ಗುಂಪುಗಳು ಜನರಲ್ಲಿ ಹಿಂಸಾತ್ಮಕ ತಂತ್ರ ಮತ್ತು ನಿರಂತರ ದಾಳಿಯ ಮೂಲಕ ಜನರನ್ನು ಬೆದರಿಸುವುದು, ಭಯಪಡಿಸುವುದಾಗಿದೆ. ಕೆಲವು ವ್ಯಕ್ತಿಗಳು ಅಥವಾ ವ್ಯಕ್ತಿಗಳ ಗುಂಪು ಏನು ಮಾಡುತ್ತೆ, ಜನಸಾಮಾನ್ಯರಲ್ಲಿ ಹಿಂಸಾತ್ಮಕ ತಂತ್ರ, ಏನೇನೋ ಹಿಂಸೆ ಮಾಡುವಂತಹ ತಂತ್ರ ತಂತ್ರಗಾರಿಕೆಯನ್ನು ಮಾಡಿಬಿಟ್ಟು ನಿರಂತರ ಕಂಟಿನ್ಯೂಸ್ ಆಗಿ ದಾಳಿಯನ್ನು ಮಾಡಿಬಿಟ್ಟು ಜನರಿಗೆ ಬೆದರಿಕೆ ಬೆದರಿಸುತ್ತದೆ, ಹೆದರಿಸುತ್ತೆ ಜನಗಳಿಗೆ ಕೆಲವು ಗುಂಪುಗಳು ಅಥವಾ ಕೆಲವು ವ್ಯಕ್ತಿಗಳು. ಹದಿನೇಳನೇ ಶತಮಾನದ ಫ್ರಾನ್ಸ್ ಕ್ರಾಂತಿಯ ಫ್ರಾನ್ಸಿನ ಒಂದು ಕ್ರಾಂತಿಯ ಸಂದರ್ಭದಲ್ಲಿ ಏನಾಗುತ್ತೆ, ಜಾಕೋಬಿನ್ ಆಡಳಿತದ ಜಾಕೋಬಿನ್ ಅನ್ನೋವನ ಆಡಳಿತದ ಸಂದರ್ಭದಲ್ಲಿ ನಲವತ್ತು ಸಾವಿರ ಜನರನ್ನ ಕೊಲ್ಲಲಾಯಿತು. ನಲವತ್ತು ಸಾವಿರ ಜನರನ್ನ ಕೊಲ್ಲಲಾಯಿತು. ಆ ಸಂದರ್ಭದಲ್ಲಿಯೇ ಭಯೋತ್ಪಾದನೆ ಎಂಬ ಶಬ್ದ ಚಾಲ್ತಿಗೆ ಬಂತು. ಅಲ್ಲಿ ತನಕ ಯಾವುದೇ ರೀತಿಯ ಭಯೋತ್ಪಾದನೆ ಅನ್ನೋದು ಗೊತ್ತೇ ಇರಲಿಲ್ಲ. ಹದಿನೇಳನೇ ಶತಮಾನದಲ್ಲಿ ಜಾಕೋಬಿನ್ ಅನ್ನೋವನ ಆಡಳಿತದ ಅವಧಿಯಲ್ಲಿ ನಲವತ್ತು ಸಾವಿರ ಜನರನ್ನು ಕೊಲ್ಲಲಾಯ್ತಂತೆ. ಅವಾಗಲೇ ಭಯೋತ್ಪಾದನೆ ಅನ್ನೋ ಶಬ್ದ ಹುಟ್ಟಿತ್ತು. ಇಂದು ವಿಶ್ವದಾದ್ಯಂತ ತನ್ನ ಕಬಂಧ ಬಾಹುಗಳನ್ನು ಚಾಚುತ್ತಿದೆ. ಇವತ್ತು ಇಡೀ ವಿಶ್ವವೆಲ್ಲ ಈ ಭಯೋತ್ಪಾದನೆ ಅನ್ನುವ ಒಂದು ಭಯದಲ್ಲಿ ಇದೆ. ಭಯೋತ್ಪಾದನೆಗೆ ಅನೇ ಯಾಕೆ ಭಯೋತ್ಪಾದನೆ ಮಾಡ್ತಾರೆ, ಭಯದ ಉತ್ಪಾದನೆಯನ್ನು ಯಾಕೆ ಮಾಡ್ತಾರೆ? ಇದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೇದಾಗಿ ಹೆಚ್ಚುತ್ತಿರುವ ಜನಸಂಖ್ಯೆ. ನೋಡಿ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದು, ಮತ್ತು ಬಡತನ, ಜನಾಂಗೀಯ ಸಂಘರ್ಷ, ಆ ಜಾತಿ ಈ ಜಾತಿ ಅನ್ನೋದು, ಮತ್ತು ಬಡತನ, ಮತ್ತು ಧರ್ಮಗಳ ಪ್ರತಿಷ್ಠೆ, ನಮ್ಮ ಧರ್ಮನೇ ಹೆಚ್ಚು, ನಿಮ್ಮ ಧರ್ಮನೇ ಹೆಚ್ಚು, ಈ ರೀತಿಯ ಧರ್ಮಗಳ ಪ್ರತಿಷ್ಠೆ, ಮೂಲಭೂತವಾದ ಗುಂಪುಗಳ ಸಂಘರ್ಷ, ಮೂಲಭೂತವಾಗಿರುವಂತಹ ಗುಂಪುಗಳ ಸಂಘರ್ಷ, ಮತ್ತು ಧರ್ಮಗಳ ಪ್ರತಿಷ್ಠೆ, ನ ಧರ್ಮಗಳು ನಮ್ಮ ಧರ್ಮ ಹೆಚ್ಚು, ನಿಮ್ಮ ಧರ್ಮ ಹೆಚ್ಚು, ಈ ರೀತಿಯ ಪ್ರತಿಷ್ಠೆಗಳು, ಮತ್ತು ಪ್ರಾದೇಶಿಕ ಅಸಮತೋಲನ, ಮತ್ತು ಒಂದೇ ಜಾಗದಲ್ಲಿ ಇದ್ಬಿಟ್ಟು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ನೋಡೋದು, ಇದು ಕೂಡ ಭಯೋತ್ಪಾದನೆಗೆ ಒಂದು ಅಣಿ ಮಾಡಿಕೊಡುತ್ತೆ. ಯುದ್ಧ ಸಂಘರ್ಷಗಳು, ಯುದ್ಧದಲ್ಲಿ ಯುದ್ಧಗಳ ಸಂಘರ್ಷಗಳು, ಮತ್ತು ನಿರುದ್ಯೋಗ, ಕೆಲಸ ಇಲ್ದಲೇ ಇರೋದು ಇತ್ಯಾದಿ ಬಹಳಷ್ಟು ಕಾರಣಗಳಿವೆ ಅಂತ ನಾವು ಹೇಳ್ಬೋದು. ಐಸಿಸ್, ಮುಜಾಹಿದ್ ಮುಜಾಹಿದ್ದೀನ್, ಎಲ್ ಟಿ ಟಿ ಇ, ತಾಲಿಬಾನ್ನಂತಹ ಸಂಘಟನೆಗಳು ಭಯೋತ್ಪಾದನೆಯಲ್ಲಿ ತೊಡಗಿಕೊಂಡಿವೆ. ಈ ಎಲ್ಲ ಸಂಘಟನೆಗಳು ಭಯೋತ್ಪಾದನೆಯಲ್ಲಿ ಈಗಲೂ ಕೂಡ ತೊಡಗಿಕೊಂಡಿವೆ. America, Bharat, France, Pakistan, Afghanistan, England, Russia ಮುಂತಾದ ದೇಶಗಳು ಭಯೋತ್ಪಾದನಾ ಪಿಡುಗಿಗೆ ಸಿಲುಕಿಕೊಂಡು ಸಿಲುಕಿಕೊಂಡಿರುವಂತಹ ಪ್ರಮುಖ ರಾಷ್ಟ್ರಗಳಾಗಿವೆ. ಇವೆಲ್ಲ ಪ್ರಮುಖ ರಾಷ್ಟ್ರಗಳು ಭಯೋತ್ಪಾದನೆಗೆ ಸಿಲುಕಿಕೊಂಡಿರುವ ಅತ್ಯಂತ ಪ್ರಮುಖ ರಾಷ್ಟ್ರಗಳಾಗಿವೆ.
ಈಗ ಉಪಸಂಹಾರ. ಆಧುನಿಕ ಜಗತ್ತಿಗೆ ಅಂಟಿಕೊಂಡಿರುವ ಭಯೋತ್ಪಾದನೆಯಂತಹ ಶಾಪವನ್ನು, ಈ ಭಯೋತ್ಪಾದನೆ ಅನ್ನೋ ಶಾಪವನ್ನು ಹೇಗೆ ತೊಡೆ ಹಾಕಬೇಕು ತೊಡೆದು ಹಾಕಬೇಕು ನಾವು ಅಂದರೆ, ಇಡೀ ವಿಶ್ವ ಸಮುದಾಯವೇ ಒಂದಾಗಬೇಕು. ಇಡೀ ವಿಶ್ವದ ಸಮುದಾಯವೇ ಎಲ್ಲರೂ ಕೂಡ ಒಂದಾಗಬೇಕು. ವಿಶ್ವದಲ್ಲಿ ಎಲ್ಲರೂ ಒಂದಾಗಬೇಕು. ಇಲ್ಲವಾದರೆ ವಿಶ್ವಶಾಂತಿಗೆ ಧಕ್ಕೆಯನ್ನುಂಟು ಮಾಡಿ, ಇಲ್ಲಾಂದರೆ ಇಡೀ ವಿಶ್ವದ ಶಾಂತಿಗೆ ಧಕ್ಕೆಯನ್ನುಂಟು ಮಾಡಿ ಸಮಾಜದ ನೀತಿ ನಿಯಮಗಳನ್ನು ಧಿಕ್ಕರಿಸಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಬಹುದು. ಇಡೀ ಪ್ರಪಂಚದ ಒಂದು ನಿಯಮ ಇರುತ್ತಲ್ವ, ಅದನ್ನೆಲ್ಲ ಬಡಿ ಬದಿಗೊತ್ಬಿಟ್ಟು ಇಡೀ ಪ್ರಪಂಚದ ಒಂದು ವ್ಯವಸ್ಥೆಯನ್ನೇ ಹಾಳು ಮಾಡಿಬಿಟ್ಟು ಹಾಳು ಮಾಡಬಹುದು ನಾವು ಎಲ್ಲ ಒಂದಾಗಿಲ್ಲ ಅಂದರೆ. ಪ್ರತಿಯೊಬ್ಬರಲ್ಲಿಯೂ ಅದರಿಂದಾಗುವ ಹಾನಿಯ ಬಗ್ಗೆ ತಿಳಿಸಿ ಅದನ್ನು ಮಟ್ಟ ಹಾಕಲು ಶ್ರಮ. ನೋಡಿ, ಭಯೋತ್ಪಾದನೆಯ ಬಗ್ಗೆ ಎಲ್ಲರಿಗೂ ಒಂದು ಇದರಿಂದ ಏನೇನು ಹಾನಿಯಾಗುತ್ತೆ ಅನ್ನೋದನ್ನು ತಿಳುವಳಿಕೆ ಕೊಟ್ಬಿಟ್ಟು ಈ ಭಯೋತ್ಪಾದನೆಯನ್ನು ಮಟ್ಟ ಹಾಕಲಿಕ್ಕೆ ಎಲ್ಲರೂ ಕೂಡ ಶ್ರಮಿಸಬೇಕು. ನಿಮಗೆ ಈ ಭಯೋತ್ಪಾದನೆ ಅನ್ನುವ ಒಂದು ಪ್ರಬಂಧ ಹೇಗೆ ಬರೆಯೋದು ಅನ್ನೋದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.